ಹಾಯ್, ಹಲೋ, ನಮಸ್ಕಾರ. Welcome back to Taraumesh vlogs. ಇವತ್ತು ನಾನು ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ ಅಂದರೆ ದನಿಯಾ ಪೌಡರ್, ಅದು ಹೋಮ್ ಮೇಡ್. ಸಾಂಬಾರ್ಗೆ ಈ ಪೌಡರ್ ಹಾಕಿದ್ರೆ ಸಖತ್ತಾಗಿ ರುಚಿಯಾಗಿರುತ್ತೆ ಹಾಗೂ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಆದಷ್ಟು ರೆಡಿಮೇಡ್ ಪೌಡರ್ನ ಅವಾಯ್ಡ್ ಮಾಡಿ ಈ ರೀತಿ ಇಂಗ್ರೀಡಿಯೆಂಟ್ನ ಹಾಕೊಂಡು ಪೌಡರ್ನ ಮಾಡ್ಕೊಳೋದ್ರಿಂದ ತುಂಬಾ ಒಳ್ಳೆಯದು. ಸೊ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ನ ಬಳಸ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಮೊದಲಿಗೆ ನಾನು ಮೇಯ್ನ್ 1 ಕೆಜಿ ಧನಿಯಾ ತೊಗೊಂಡಿದ್ದೀನಿ. ಸೊ ಧನಿಯಾ 1 ಕೆಜಿ ತೊಗೊಂಡ್ರೆ ಅರ್ಧ ಕೆಜಿಯಷ್ಟು ಜೀರಿಗೆ ಹಾಕ್ಬೇಕು ನಾವು. ಇದು ಸಾ ಜೀರಿಗೆ ಅಂತಂದ್ರೆ ಕೆಲವರು ಕಾಡು ಜೀರಿಗೆ ಅಂತಾರೆ. ಸ್ವಲ್ಪ ನಾನು ಅಕ್ಕಿನ ತಗೊಂಡಿದ್ದೀನಿ, ಯಾಕೆ ಅಂದರೆ ಸಾಂಬಾರು ತೆಳುವಾಗಿ ಬರಲ್ಲ, ಹಾಗಾಗಿ. ಹೆಸರು ಬೇಳೆ ಆದರೂ ಹಾಕ್ಬೋದು, ಹೆಸರು ಕಾಳಾದರೂ ಹಾಕ್ಬೋದು. ನಾನಿಲ್ಲಿ ಹೆಸರು ಬೇಳೆ ಇರಲಿಲ್ಲ ಅಂತ ಹೆಸರು ಕಾಳನ್ನ ಹಾಕಿದ್ದೀನಿ. ಒಂದು ತೊಗರಿ ಬೇಳೆ, ಮೆಂತೆ ಕಾಳು. ಮೆಂತೆ ಕಾಳು ಮತ್ತೆ ಇಷ್ಟೊಂದು ಇಟ್ಟಿದ್ದಾರೆ, ಇಷ್ಟು ಹಾಕ್ತಾರ ಅಂತ ಅನ್ಕೋಬೇಡಿ, ಒಂದು ಸ್ವಲ್ಪ ಅಷ್ಟೇ ಹಾಕ್ತೀನಿ ನಾನು ಇದರಲ್ಲಿ ಮೆಂತೆ ಕಾಳನ್ನ. ಕಸೂರಿ ಮೇಥಿ, ಕರಿಬೇವನ್ನ ಒಣಗಿಸಿಟ್ಕೊಂಡಿದ್ದೆ ನಾನು, ಯಾಕೆಂದರೆ ತುಂಬ ದಿನ ಪ್ರಿಸರ್ವ್ ಮಾಡಿ ಇಟ್ಕೊಳ್ಳೋದಲ್ವ, ಹಾಗಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಅರಿಶಿನ ಕೊಂಬು, ಇದನ್ನ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕಬೇಕಾಗತ್ತೆ. ಕಡಲೆ ಸ್ವಲ್ಪ, ಇದು ಗಸಗಸೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಇವೆರಡನ್ನ ಕಾಲು ಕಾಲು ಕೆಜಿ ತಗೊಂಡಿದ್ದೀನಿ ನಾನು. ಏಲಕ್ಕಿ, ಮೆಣಸು, ಲವಂಗ, ಕಂಚಿ ಹೂವು, ಮರಾಠಿ ಮೊಗ್ಗು, ಪಲಾವ್ ಎಲೆ, ಜಾಜಿಪತ್ರೆ, ಬಾಳೆಹೊಂಬು, ಚಕ್ಕೆ, ಅನಾನಸ್ ಹೂವು, ಜಾಜಿಕಾಯಿ, ಸ್ವಲ್ಪ ಹಿಂಗನ್ನು ತಗೊಂಡಿದ್ದೀನಿ, ಹಿಂಗು ಕೂಡ ಹಾಕೋಬೇಕು. ಎಲ್ಲ ಥರ ಸ್ಪೈಸಸ್ನು ಕೂಡ ಹಾಕಿದ್ದೀನಿ ನಾನು. ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ ಕೂಡ ಏನೆಲ್ಲ ಬಳಸಿದ್ದೀನಿ ಅಂತ. ಸೊ ಇವಾಗ ಇದನ್ನೆಲ್ಲ ಹುರ್ಕೊಳ್ಳೋಣ. ಸೊ ಸ್ವಲ್ಪನೇ ಹಾಕೊಂಡು ಹುರ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಒಂದ್ಸಲ ನೀವು ಈ ಥರ ಪೌಡರ್ನ ಮಾಡ್ಕೊಳ್ರಿ, ಸಾಂಬಾರನ್ನ ಮಾಡ್ಕೊಂಡು ತಿನ್ನಿ, ಟೇಸ್ಟ್ ಹೇಗಿರುತ್ತೆ ಅಂತ ನೀವೇ ಕಮೆಂಟ್ ಮಾಡ್ತೀರಾ. ಸ್ವಲ್ಪ ಮಾಡ್ಕೊಳ್ಳೋದನ್ನ ಕಷ್ಟ ಆಗ್ಬೋದು, ಬಟ್ ಮಾಡಿ ಇಟ್ಕೊಂಡ್ರೆ ತುಂಬಾ ಈಸಿ ಸಾಂಬಾರು ಮಾಡೋದು. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವು, ಕಲರ್ ಚೇಂಜ್ ಆಗ್ತಾ ಇದೆ. ಜೀರಿಗೆ, ಇದು ಸಾಜೀರಿಗೆ, ಕೆಲವರು ಕಾಡು ಜೀರಿಗೆ ಅಂತಾರೆ. ಇದೇ ತುಂಬಾ ಟೇಸ್ಟ್ ಕೊಡುತ್ತೆ ಸಾಂಬಾರಿಗೆ. ಇದನ್ನು ಕೂಡ ಈ ರೀತಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಉದ್ದಿನಬೇಳೆ, ಇದನ್ನು ಕೂಡ ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೀಟಾಗಿ. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಈ ಥರ ಕಾಳುಗಳನ್ನು ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್. ಕಡಲೆಬೇಳೆ ಹಾಕೋಣ. ತೊಗರಿಬೇಳೆ, ಹೆಸರು ಕಾಳು, ಅಕ್ಕಿ, ಇದು ಮೂರು ಒಂದೇ ಸಲ ಹುರ್ಕೋತೀನಿ ನಾನು. ನೀವು ಬೇಕಿದ್ರೆ ಹೆಸರು ಬೇಳೆ ಹಾಕಿದ್ರೆ ನಡೀತತೆ, ಆಪ್ಷನಲ್. ಹೆಸರು ಕಾಳು ಆದರೂ ಹಾಕ್ಬೋದು, ಹೆಸರು ಬೇಳೆ ಆದರೂ ಹಾಕ್ಬೋದು. ಈಗ ಸ್ಪೈಸಸ್ನ ಹುರ್ಕೋತಾ ಇದ್ದೀನಿ. ಇದು ಕೂಡ ಸ್ಪೈಸಸ್ಸೇ. ಮೆಂತೆಕಾಳು, ಸಾಸಿವೆ, ಕರಿಬೇವು, ಸ್ವಲ್ಪ ಗಸಗಸೆ ಹಾಕ್ತಿದ್ದೀನಿ.
ಅರಿಶಿನ ಕೊಂಬು, ಸ್ವಲ್ಪ ಕಡಲೆ, ಇನ್ನೊಂದು ಇಂಗ್ರೀಡಿಯೆಂಟ್ನ ನಾನು ತೋರಿಸಿರಲಿಲ್ಲ, ಕಲ್ಲುವು. ಇದನ್ನು ಕೂಡ ಸ್ಕಿಪ್ ಮಾಡಬೇಡಿ, ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಲಾಸ್ಟ್ ಫೈನಲ್ ಆಗಿ ಹಿಂಗು, ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ತೀನಿ. ನೋಡಿ, ಮಸಾಲೆ ಎಲ್ಲ ಹುರ್ಕೊಂಡ್ಬಿಟ್ಟು ಕಾಳು, ಕಡಲೆ, ಮಸಾಲೆ ಎಲ್ಲ ಸಾಮಗ್ರಿಗಳನ್ನು ಈ ರೀತಿ ಹುರ್ಕೊಂಡು ಈ ಪಾತ್ರೆಲಿ ಹಾಕ್ಕೊಂಡಿದ್ದೀನಿ. ಈಗ ಅರಿಶಿನ ಕೊಂಬು, ಚಕ್ಕೆ, ಲವಂಗ ಈ ಥರ ಗಟ್ಟಿ ಇರೋ ಪದಾರ್ಥಗಳನ್ನು ಸಪ್ರೇಟ್ ತಗೊಂಡು ಕುಟ್ಕೊಂಡು ಫುಲ್ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಗಿರಣಿಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಡು ಬಂದರೆ ತುಂಬಾ ದಿನ ಇಟ್ಕೋಬೋದು. ತುಂಬ ಸಾಂಬಾರು ರುಚಿಯಾಗಿರುತ್ತೆ ಕೂಡ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ. ಮನೆಯವ್ರ ಮಷಿನ್ಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಡು ಬಂದಿದ್ದಾರೆ. ಈ ರೀತಿ ಬಂದಿದೆ, ನೋಡ್ಬೋದು ನೀವು. ಪೌಡರ್ ಮಾಡಿಕೊಂಡು ಇದನ್ನು ಪದೇ ಪದೇ ಬಾಕ್ಸ್ ಓಪನ್ ಮಾಡೋದ್ರಿಂದ ಸ್ಮೆಲ್ಲೆಲ್ಲ ಹೋಗೋದು, ಪೌಡರ್ ಕೂಡ ಹಾಳಾಗುತ್ತೆ. ಹಾಗಾಗಿ ಒಂದು ಚಿಕ್ಕ ಬಾಕ್ಸಲ್ಲಿ ಡೈಲಿ ಯೂಸ್ ಮಾಡೋದಕ್ಕೆ ಸಪ್ರೇಟ್ ಹಾಕ್ಕೊಂಡು ಈ ಬಾಕ್ಸ್ನ ಈ ರೀತಿ ಮುಚ್ಚಿ ಇಡಿ. ಓಕೆ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.